ಆನ್ಲೈನ್ ವ್ಯವಹಾರದೊಳಗೆ ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ ದೊಡ್ಡ ಹೆಸರು ಮಾಡಿರುವಂಥ ಸಂಸ್ಥೆಗಳು. ಇಲ್ಲಿ ನಾವು ತೆಗೆದುಕೊಳ್ಳುವಂಥ ವಸ್ತುವನ್ನು ನೋಡಿ, ಆಯ್ಕೆ ಮಾಡಿ, ಅದರ ಬೆಲೆ ಪರಿಶೀಲಿಸಿ ತೆಗೆದುಕೊಳ್ಳಬಹುದು. ಕ್ಯಾಶ್ ಆ್ಯಂಡ್ ಡೆಲಿವರಿನೂ ಇರ್ತೈತಿ. ಹೀಗಾಗಿ ಇವು ಬಹಳ ಜನಪ್ರಿಯತೆಯನ್ನು ಪಡೆದಂಥ ಸಂಸ್ಥೆಗಳು. ಮತ್ತು ನಾವು ತಗೊಂಡ ವಸ್ತುವನ್ನು ಮರಳಿ ಕೊಡಾಕೂ ಅವಕಾಶ ಇರ್ತೈತಿ. ಏಳು ದಿವ್ಸದೊಳಗನ ನಾವು ಮರಳಿ ಸಹ ಕೊಡಬಹುದು. ಆದ್ರೆ ಈ ಸಂಸ್ಥೆಗಳ ಹೆಸರಿನೊಳಗೆ
ಭಾರಿ ಪ್ರಮಾಣದೊಳಗೆ ಅಪರಾಧ ಮಾಡಿ ಜನರಿಗೆ ಮೋಸ ಮಾಡಕತ್ಯಾರ. ಈ ಸಂಸ್ಥೆಗಳು ಬಿಗ್ ಬಿಲಿಯನ್ಸ್ ಡೇ ಅಂಥೇಳಿ ಆಚರಿಸಿ ಕಡಿಮೆ ರೇಟ್ನೊಳಗೆ ವಸ್ತುಗಳನ್ನು ಪೂರೈಸ್ತಾವೆ ಅಂಥೇಳಿ ಇವತ್ತು ನಾವು ಫೇಸ್ಬುಕ್ ಓಪನ್ ಮಾಡಿದ್ರೆ ಇಂದೇ ಕೊನೆಯ ದಿನ, ನೀವು ಇಂಥ ವಸ್ತುವನ್ನು ಅಗದಿ ಕಡಿಮೆ ಬೆಲೆ ಒಳಗೆ ತಗೋಬಹುದು ಅಂಥೇಳಿ ಒಂದು ಆಮಿಷ ಒಡ್ತಾವೆ. ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನದ ಚಿತ್ರಗಳೊಂದಿಗಿನ ಅವುಗಳನ್ನು ತೋರಿಸ್ಕೊತ ಹೋಗ್ತಾರೆ. ನಾವು ಅದನ್ನು ನೋಡೋಕೆ ಶುರು ಮಾಡಿದ್ವಿ ಅಂದ್ರೆ ಮತ್ತು ಬೇರೆ ಬೇರೆ ವಸ್ತುಗಳನ್ನು ಸಹಿತ ತೋರಿಸ್ತಾರೆ. ನಾವು ಎಂದೂ ಕೇಳರಿಯದ ರೀತಿ ಒಳಗೆ ಅಷ್ಟು ಕಡಿಮೆ ಬೆಲೆ. ಈಗ ಉದಾಹರಣೆ ಐವತ್ತು ಸಾವಿರ ರೂಪಾಯಿದು ಮೊಬೈಲ್ ಇತ್ತಂದ್ರೆ ಅದು ಆರುನೂರು ರೂಪಾಯಿ ಅಥವಾ ಏಳ್ನೂರು ರೂಪಾಯಿಗೂ ಕೊಡ್ತಾರೆ ಅಂತಾರೆ. ಇಪ್ಪತ್ತೈದು ಸಾವಿರದ ಟಿ ವಿ ಏಳ್ನೂರು ರೂಪಾಯಿ ಕೊಡ್ತೀವಿ ಅಂತಾರೆ. ಈ ರೀತಿ ಒಳಗೆ ಅದನ್ನು ನಾವು ಸ್ಕ್ರೋಲ್ ಮಾಡಿದಂಗೆಲ್ಲ ಎಲ್ಲನೂ ಆ ನಮೂನೆ ತೋರಿಸ್ಕೊತ ಹೋಗ್ತಾರೆ. ನಾವು ಯಾವುದನ್ನು ಒಂದು ಆಯ್ಕೆ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ವಿ ಅಂದ್ರೆ ನಿಮ್ಮ ಅಡ್ರೆಸ್ಸ ವಿಳಾಸ ತುಂಬ್ರಿ ಅಂತೇಳಿ ಆಪ್ಷನ್ ಬರ್ತೈತಿ. ನಾವು ಅಡ್ರೆಸ್ಸ ವಿಳಾಸ ತುಂಬಿದ ನಂತರ ಪೇ ಆಪ್ಷನ್ ಬರ್ತೈತಿ. ಅಂದ್ರೆ ಅಷ್ಟು ಅಮೌಂಟನ್ನು ತುಂಬ್ರಿ ಅಂಥೇಳಿ ನಾವು ಫೋನ್ಪೇ ಈಗ ಸುಲಭವಾಗಿ ನಾವು ಪೇಮೆಂಟ್ ಮಾಡಿಬಿಡ್ತೀವಿ. ಫೋನ್ಪೇ ಮಾಡಿಬಿಟ್ಟಿವಿ ಅಂದ್ರೆ ಅವ್ರದ್ದು ನಮ್ಮದು ಮುಗೀತು. ಅಲ್ಲಿಗೆ ನಮ್ಮ ರೊಕ್ಕ ಗೋವಿಂದ.
ಅವರು ಹೆಂಗೆ ಮೋಸ ಮಾಡ್ತಾರೆ ಅನ್ನೋದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮ್ಮ ಮುಂದೆ ತೋರ್ಸೇನಿ. ದಯಮಾಡಿ ನೋಡ್ರಿ, ಮೋಸ ಹೋಗಬ್ಯಾಡ್ರಿ.
ಈ ನನ್ನ ಪ್ರಯತ್ನ ನಿಮಗೆ ಮೆಚ್ಚುಗೆ ಆದ್ರೆ ಒಂದು ಲೈಕ್ ಕೊಡ್ರಿ. ಹಂಗೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಯಾರೂ ಮೋಸ ಹೋಗಬಾರ್ದು ಅಂಥೇಳಿ ನಿಮ್ಮ ಗೆಳೆಯರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ನಮಸ್ಕಾರ.
ನೀವು ಬಿಗ್ ಬಿಲಿಯನ್ ಡೇಸ್ ಸೇಲ್ನಲ್ಲಿ ಕೇವಲ ಆರ್ನೂರ ನಾರು ಇಪ್ಪತ್ಮೂರು ರೂಪಾಯಿಗೆ ವಿವೋ ವಿ ತರ್ಟಿ ಸ್ಮಾರ್ಟ್ಫೋನ್ ಖರೀದಿಸಲೋಗಿದ್ದೀರಿ. ಆದ್ರಿಂದ ತಡ ಮಾಡಬೇಡಿ, ಇಷ್ಟೇ ಈಗ ಆರ್ಡರ್ ಮಾಡಿ. ಈ ಆಫರ್ ಇಂದು ಮಾತ್ರ ಲಭ್ಯವಿದೆ. ಅಭಿನಂದನೆಗಳು.
ಈ ಸಂದೇಶ ಬಂದ ಕೂಡಲೇ ಸ್ಕ್ರೋಲ್ ಮಾಡಿ ನೋಡಿರಿ. ಇನ್ನೂ ನಿಮಗೆ ಏನೇನು ಆಫರ್ಗಳದಾವು, ಯಾವ ರೀತಿ ಆಮಿಷ ಒಡ್ಡಿ ಮೋಸ ಮಾಡ್ತಾರೋ ಅನ್ನೋದನ್ನು ದಯಮಾಡಿ ಗಮನಿಸ್ರಿ. ದಯಮಾಡಿ ಇನ್ನೊಮ್ಮೆ ವಿನಂತಿ ಮಾಡ್ಕೋತನು, ಮೋಸ ಹೋಗಬೇಡ್ರಿ.